ಮಗ ತಗೊಬರ್ಗು ಚೀಲ್ವಾ, ಕತ್ಲೆ ಆಯ್ತು, ಮೂಟೆ ಒಳಗೆ ಹಾಕ್ಬಿಡೋದೆ ಅವಳನ್ನ. ಹ್ಞೂ ಹ್ಞೂ ತತ್ತೀನಿ. ಓ ಯಾರು ನೋಡ್ಕಬ, ಅದು ಯಾವ ಗಾಚಾರ. ಅಯ್ಯೋ ಓಣೆ, ಯಾರು ಏನು ಮಾಡ್ಕೊಂಡು ನೋಡಕ್ಕಾಗ್ತದೆ. ಇವಳು ಗನದಾರಿ ಕೆಲಸ ಮಾಡಿದಾಳೆ ಗುರ್ಸಟಿ ಇವಳು. ಇವಳು ಮಾಡಿರೋ ಕೆಲಸ ಎಂಥದ್ದು ಹೇಳ್ತೀರ ತಿರ್ಗವ ನೀನು ಲೋಪರ್ ಮುಂಡೆ. ಅಲ್ಲ, ಎಲ್ಲಾರೇ ಆದರೆ ಅವ್ರ ಕಲ್ಯಾಣಕ್ಕೆ ಒಂದು ಒಳ್ಳೇದು ಮಾಡಬೇಕು, ಸಹಾಯ ಮಾಡಬೇಕು. ಅಲ್ಲ, ನನ್ನ ಮಗಳನ್ನೇ ಮೂಟೆ ಕಟ್ಟಕ್ಕೆ ಬಂದಿರೋಳನ್ನ ಸುಮ್ಮನೆ ಬಿಡಕ್ಕಾದದ್ನೇ ಮಗ ಹೇಳ್ತೀಯಲ್ಲ. ಇವಳನ್ನ ಮೂಟೆ ಕಟ್ತಾನೆ ಹಂಗೆ ಸುಮ್ಮನೆ ಬಿಡಕ್ಕಾದದ ಹೇಳು? ತಕ ಬರೋಕು ಚೀಲ್ವಾ ತುಂಬ ಕಾಯ್ತದಂತೆ. ಅಲ್ಲ ಕಣವ, ಮೂಟೆ ತುಂಬಿಟ್ ಮೇಲೆ ಸತ್ಕಿ ತೋದಳು ಅಂತ ಕಣವ. ಅದೇ ಗಾಚಾರ ಒಂದೋಗಿ ಎರಡಾದದು ಏನು ಆಯ್ಕಿಲ್ಲ ಕಣ್ ಮಗ. ಹೆಸ್ರು ಒಳಿಕೆ ಔಷಧಿ ಹಾಕಿವೆಲ್ಲ, ಅದು 24 ಗಂಟೆ ಗಂಟೆ ಅಷ್ಟೇ, ಆಮೇಲೆ ಹತ್ರ ಆಯ್ತಾಳೆ ಕಣ್ ಹೋಗು. ಏನು ಆಯ್ಕಿಲ್ಲ. ಇಲ್ಲ ಅಂದಿದ್ರೆ ನಾನು ಯಾಕನೆ ಹಾಕ್ತಿದ್ದೆ? ಹಂಗಾರೆ ಒಂದು ಮನ್ಸು ಪ್ರಾಣ ತೆಗೆದು ಬಿಟ್ಟನ ಹೇಳು. ಇವಳು ಮಾಡಿರೋ ಕೆಲಸಕ್ಕೆ ಇವಳಿಗೆ ಉಲ್ಟ ಹೊಡಿಬೇಕು, ಗೊತ್ತಾಗಬೇಕು. ಆ ನನ್ನ ಮಗ ಹೊತ್ಕೊಂಡು ಹೋಗಕ್ಕೆ ಬಂದನಂತಲ್ಲ, ಚೀಲದೊಳಗೆ ಕಟ್ಟು ಅಂದ್ಬಿಟ್ಟು ಕಳ್ಸಿದ್ನಲ್ಲ, ಹೊತ್ಕೊಂಡು ಹೋಗ್ಲಿ ಇವಳನ್ನೆಯ. ಇವತ್ತು ನಮ್ಮನೆ ಹಾಳು ಮಾಡಕ್ಕೆ ನಿಂತಿದ್ರಲ್ಲ, ಏನಾರೇ ಯಾಕೆ ಕರ್ಗಮ್ಮ ಕೇಳಿಸ್ಕೊಳ್ಳಿಲ್ಲ ಅಂದಿದ್ರೆ ಎನ್ನೇ ಗತಿ ಮಗ, ಏನು ಗತಿ? ಇನ್ನೊಂದು ವಾರ ಮದುವೆ ಅವೆಣ್ಣೊಂದು, ಅವೆಣ್ಣೊಂದು ಮದುವೆ ಹಾಳಾಗ್ಲ. ಅವೆಣ್ಣು ಭಾಳ ಮುರ್ಕೊಂಡು ಕುತ್ಕೋಬೇಕಾಗಿತ್ತ ಈ ಕುರ್ಸಟ್ ಮುಂಡೆ ಮಕ್ಳಿಂದ. ಹೇಳ್ತೀರ ತಿರ್ಗವ, ಗೊತ್ತಾಗಕ್ಕಿಲ್ವವ್ವ ನಿನಗೆ? ಸುಮ್ಮನಿರ್ನೆ ಮಾಡಿ ದುಣ್ಣೋ ಮಾರಯ್ಯ ಅಂತ ಅನ್ಬೋಸ್ಲಿ. ನಿನ್ ತಲೆ ಕೆಡ್ಸ್ಕೋಬೇಡ, ತಕ ಬರೋಗಿಲಿ, ತಕ ಬರೋಗೀಗ ಮೂಟೆ ಕಟ್ಬಿಟ್ಟು ಕೂಳ್ ಹಾಕದ ಮುಂಡೆಯ ದರ್ದ್ರ ಮುಂಡೆ. ಅಲ್ಲ, ಯಾವ್ಯಾವ ಥರ ನಾಟಕ ಆಡಾಳ್ನೆ, ಹಾಂ, ಯಾವ್ಯಾವ ಥರ ನಾಟಕ ಆಡಾಳು. ಹೋಗಿ ತಕ ಬರೋಗು, ಯಾರು ಬರೋಕ್ಕಿಂತ ಮುಂದಾಗಿ ಮೂಟೆ ಕಟ್ಟಾಕದ ಕುರ್ಸಟ್ ಮುಂಡೆ ನೋಡು. ತಿನ್ನು ಮನೆ ತಿಕ್ಕ ತೋರಂತವಳು ಬಂದವಳೆ ಬಂದವಳೆ ಕಣವ ನಾಟಕ ಮಾಡಕ್ಕೆ. ಇವಳು ನಾಟಕವ ನಾವು ನಂಬ್ಕೋಬೇಕು. ತಕ ಬರೋಗೀಗ ಚೀಲ್ವಾ ತುಂಬ ಕಾಯ್ತದೆ. ಹ್ಞೂ, ತತ್ತೀನಿ ತತ್ತೀನಿ. ಈಗ ಆಲೆ ಸುಮಾರು ತಾಗದಿಲ್ವ, 11 ಗಂಟೆ ಆಗದಿಲ್ವ? ಏಟೋ ಥರ ಅಲ್ಲಿ ಮೂಟೆಗೆ ಹಾಕ್ಬಿಟ್ಟು ಮಡ್ಗದ ಹೋಗು. ಸರಿ ಸರಿ, ತತ್ತೀನಿ ತಾಡು. ಓಹೋ, ಏನವ ಇಷ್ಟಪ್ಪ ಕಾಣ್ತಾಳೆ, ದೈತಿ ನಂಗೆ ತಿಂತಾಳೆ, ಸಿಕ್ತವೆ. ಇನ್ನೇನು ಇನ್ನೇನು ಮಗ? ದರ್ದ್ರ ಮುಂಡೆ, ಮನಾಳ್ ಮುಂಡೆ, ಸಾಯಿ ಸಾಯಿ ಮುಂಡೆ. ತಾಕೊಂಡೋಗಿ ಎಲ್ಲರೂ ಒಳಗೆ ತಾಕ್ಬಿಡ್ಬೇಕು ಅವರು, ಆಗ ಸಮಾಧಾನ ಆಯ್ತದೆ. ದರ್ದ್ರ ಮುಂಡೆ ಏನ ಮನಾಳಿ ಮನಾಳಿ ಒಳಗಾಲ ಮುಂಡೆ. ಅವ್ವ ನಡಿ ನಡಿ ನಡಿ, ಬತ್ತವ್ರೆ.
ಲವ್, ಏನಂಗೆ ಕೂಕತ್ತಿದಿ? ಲವ್, ಕಾಳಮ್ಮನ್ಗೆ ಹೇಳಿಲ್ವಾ ಮೂಟೆ ಈಚೆ ತಂದು ಮಡಗ್ಲಿ ಅಂದ್ಬಿಟ್ಟು? ಕೂಕತ್ತೀವಿ, ಕೂಗ್ದಾಗ ಮೂಟೆ ತಗೊಬಂದು ಈಚೆ ಮಡಗು ಅಂತ. ಅವ ಅಮ್ಮ ಮೂಟೆ ರೆಡಿ ಮಾಡಿದ್ಮೇಲೆ ಆ ಕಡೆ ಕೂಕತ್ತಲ್ಲ, ಸುಮ್ಕಿರ್ಲ. ಓ, ಒಳ್ಳೆ ಪ್ಲಾನ್ ಕಲ. ಆಚೆ ಮೂಟೆ ಮುಡ್ಬಿಟ್ಟು ಕೂಕು ಅಂತ ಹೇಳಿವೆಲ್ಲ, ಸುಮ್ಕಿರ್ಲ. ನಂಗಳು ನೋಡೋದು ಆಗ್ತೀನಿ, ಸೌಂಡ್ ಬಂದ್ಮೇಲೆ ಹೋಗಾಯ್ತದೆ. ಲವ್ ಜವ್ರ, ನಿಜಕ್ಕೂ ನನ್ನ ಮದುವೆ ಆದದ? ಲವ್, ಈ ಜವ್ರ ಕೈ ಹಾಕಿದ ಕೆಲಸ ಯಾವತ್ತೂ ತಪ್ಸಕ್ಕಿಲ್ಲ ಕಲ. ನೋಡ್ಕಲ, ನಿನ್ನ ತಲೆಗೆಡ್ಸ್ಕೊಬೇಡ. ನಿನ್ನ ಮದುವೆ ಆಯ್ತು ಅನ್ಕೋ. ಅದಕ್ಕೆ ತಾನೇ ಕಾಳಮ್ಮಂಗೆ ಸುಪಾರಿ ಕೊಟ್ಬಿಟ್ಟು ಇವತ್ತು ನಿನ್ನ ಹುಡುಗಿ ಎತ್ತಾಕೊಂಡು ಹೋಯ್ತಾರದು. ಇನ್ನೇನು ಬೆಳಕಾಗೋದಕ್ಕೆ ಭಾಳ ದೂರ ಕೊಂಟೋಗೋದಕ್ಕಲ್ಲ. ಅಲ್ಲಿ ಹೋಗ್ಬಿಟ್ಟು ನಿನ್ನ ಮದುವೆ ಆಗ್ಬಿಟ್ಟು ಒಂದು 15 ತಿಂಗಳು ವರ್ಷ ಇದ್ಬಿಟ್ಟೆ ಬಾ. ನಾನು ಕಾರಣದ ನಾನು ಸುಮ್ಮನೆ ಊರಲ್ಲಿ ಇರ್ತೀನಿ, ಬಂದ್ಬಿಡ್ತೀನಿ ನಾನು ವಾಪಸ್ಸು. ಹ್ಞೂ, ಸರಿ ಕಲ, ಆಯಿತು. ಹಂಗಾರೆ ಅಲ್ಲಿ ಜಯಲಕ್ಷ್ಮಿ ನಾನು ಮದುವೆ ಆಗ್ಬಿಟ್ಟು ಸಾಕನಪ್ಪ. ಆಯ್ತಿದೆ ಅಂತ ತಿಳ್ಕಲ್ಲ, ಯಾಕ್ಲ ತಲೆಗೆಡ್ಸ್ಕೊಂಡು? ಅಲ್ಲೋ, ಒಂದೇ ಒಂದು ಬೇಜಾರು ಕಲ, ಅವಳಿಗೆ ನನ್ನ ಕಂಡ್ರೆ ಇಷ್ಟವೋ ಇಲ್ವೋ ಅಂತ ಸರಿಯಾಗಿ ಹೇಳಕ್ಕಿಲ್ಲ ಕಲ. ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂದ್ಬಿಟ್ಲು, ಭಾಳ ಬೇಜಾರಾಗೋಯ್ತು. ಮೊದಲೆಲ್ಲ ಚೆನ್ನಾಗಿ ನಂಗೆ ನಗಿತಾ ಮಾತಾಡ್ತಿದ್ಲು ಕಲ. ಇವಳು ಒಳ್ಳೆ ಕಡೆ ಗಂಡು ಸಿಕ್ಬಿಟ್ಟದೆ ಅಂದ್ಬಿಟ್ಟು ನೋಡ ನನಗೆ ಮೋಸ ಮಾಡ್ತಾಳಲ್ಲ. ಮೊದಲೆಲ್ಲ ಚೆನ್ನಾಗೇ ಮಾತಾಡ್ತಿದ್ಲು, ಈಗ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂತಾಳೆ. ಯಾವ ಥರ ಹೇಳಿದ್ಲಿಲ್ಲ ನೀನು ಪ್ರೀತಿಸ್ತೀನಿ ಅಂದ್ಬಿಟ್ಟು. ಇಲ್ಲ ಕಲ, ನಾನು ಕೇಳಕ್ಕೆ ಹೋಗಿದ್ದಿಲ್ಲ, ಅವಳು ಹೇಳಿಲ್ಲ. ನಾನು ಕೂಡ ಚೆನ್ನಾಗಿ ನಗಿತಾ ಮಾತಾಡ್ತಿದ್ದಿಲ್ಲ, ಅದಕ್ಕೆ ನನಗೆ ಅನ್ಕಡೆ ಕಲ ಪ್ರೀತಿಸ್ತಾಳೆ ಅಂದ್ಬಿಟ್ಟು. ಈಗ ನೋಡು ಒಂದೇ ಸತಿ ಹಿಂಗೆ ಪ್ರೀತಿಸಕ್ಕೆ ನಿನ್ನ ಅಂತ ಕೈ ಕೊಡ್ತಾ ಕುಂತಾಳಲ್ಲ. ಇರ್ಲಿ ಇರ್ಲಿ ಸುಮ್ಕಿಲ್ಲ, ತಲೆ ಕೆಡ್ಸ್ಕೊಬೇಡ. ಏನಿಲ್ಲ, ನೀನು ಆರು ಸರಿ ತಾನೆ ಪುಟ್ಟಿ, ತಲೆ ಕೆಡ್ಸ್ಕೊತಿದೆಯೇ? ಸುಮ್ ಕೂತ್ಕೋ, ನಾನಿಲ್ವಾ? ಸರಿ ಕಲ, ಆಯಿತು.
ಅವು ಅದೇನವ ಹಂಗರ್ಚದು ನೇ ನನ್ನ ಆಟ್ಕಲ್ದಿರ್ನೆ ಕಣ್ಣೆ ಮಗ, ಇನ್ಯಾರು ಕಿರ್ತಾರರು ಎಲ್ಲೋ ಇವಳು. ನಾನು ನೀವು ಬಂದಾಗ ನಾನು ಕೂಗ್ತೀನಿ, ಸೌಂಡ್ ಮಾಡ್ತೀನಿ ಅಂತ ಹೇಳಿರ್ಬೇಕು. ಅದಕ್ಕೆ ಹಂಗೆ ಆ ನನ್ನ ಮಕ್ಕಳು ಕೂಗ್ತಾವ್ರೆ ಕಣ್ ಮಗ. ಅವ್ರು ಹೆಂಗೆ ಕೂಗ್ತಾರೋ ಹಂಗೆ ನೀನು ಕೂಗೀಗ ಹೇಳ್ಕೊಟ್ಟನು. ಅವು ಹಂಗಂದ್ಯಾ ಕಣ್ ಮಗ, ಅದೇ ಪಿಲಾನು ಅವ್ರದ್ದು.
ಲವ್ ಕಾಳಮ್ಮ ಕೂಗ್ತಾಳೆ ಕಲ. ಹ್ಞೂ ಬಲ ಬಲ ಬಲ, ಹೋಗೋದವ್ರ ಮನೆ ಬಾಗ್ಲಲ್ಲಿ ಮೂಟೆ ತಂದು ಮಡಗಿರ್ಬೇಕು. ಬಾ ಹೊತ್ಕೊಂಡು ಓಡೋಗದ. ನೋಡ್ಲ ನೋಡ್ಲವು, ಯಾರು ಕಂಡಾರೆ ಹೆಂಗೆ ಅಂತ. ಯಾರು ಕಾಣ್ತಿಲ್ಲ ಕತ್ ಬಲವು. ಲೋ ಅದೇನೋ ಮೂಟೆ ಬಿದ್ದಿರಂಗದೆ ಕಲವು. ಯಾವ್ದು ಇರ್ಲಿ, ಇನ್ನೊಂದ್ಸತ್ ಕೂಗು. ಊ ಊ. ಬಾ ಬಾ ಬಾ, ಹೋಗದ ಬಲವು. ನೋಡ್ಲವು, ಅಮ್ಮ ಹೇಳ್ದಂಗೆ ಹೆಂಗೆ ಕೆಲಸ ಮಾಡಿದಳು. ಅದಕ್ಕೆ ಕಣಪ್ಪ ನಾನು ಕರ್ಕೊಂಡೋಗಿದ್ದು. ಕಾಳಮ್ಮ ಹೇಳಿದ ಕೆಲಸ ಮಾಡೇ ಮಾಡ್ತಾಳೆ ಅಂತ ನಂಗೆ ಗೊತ್ತು. ಲವ್ ಮೂಟೆ ಬಿಚ್ಚಿ ನೋಡದ. ಅಯ್ಯೋ ದಡ್ಡ ಬಡಿದೆ, ಎತ್ಕ ನಡಿ. ಉಂಕತೆ ಬಿಚ್ಚಿದಾಗ ಬಂದಿರ್ಬಿಟ್ರೆ ಅವರು. ಹ್ಞೂ ಸರಿ ಆಯಿತು, ಬೆಳಕತ್ತೆ, ಇನ್ಯಾಕೆ ಬಿಚ್ಚಿ ಅಲ್ವಾ? ನಡಿ ನಡಿ, ಇನ್ಯಾಕೆ ಬಿಚ್ಚಿ ನಡಿಲ್ಲ. ಲವ್ ನನಗೆ ಹೊಟ್ಟೆ ಉರಿತದೆ ಕಲ ಜಯಲಕ್ಷ್ಮಿ ಹೆಂಗೆ ಹೊತ್ಕೊಂಡು ಹೋಗಕ್ಕೆ. ನಾನು ಎಷ್ಟು ರಾಜರಷ್ಟು ಮದುವೆ ಆಗಬೇಕು ಅನ್ಕೊಂಡಿದ್ದೆ ಗೊತ್ತಾ? ಅವಳಿಗೋಸ್ಕರ ಕೆಲಸ ಮಾಡೋಕ್ಕೆಲ್ಲ ಹೋಗಿ ದುಡ್ಡು ಸಂಪಾದನೆ ಮಾಡ್ಕೊ ಬಂದೀನಿ. ಏಳು ನೋಡ್ರಿ ನಾನು ಬಿಟ್ಬಿಟ್ಟು ಇನ್ನೊಬ್ಬನ ಮದುವೆ ಆಯ್ತೀನಿ ಅಂತಾಳಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ಅದಕ್ಕೆ ಹಿಂಗೆ ಓದ್ಕೊಂಡು ಹೋಗೋ ಪರಿಸ್ಥಿತಿ ಬತ್ತಲ್ಲ ಅಂತ ಬೇಜಾರಾಯ್ತದೆ ಕಲ. ಓ ಬಿಟ್ಟಿದೆ, ಅವೆಲ್ಲ ಮಾತಾಡೋ ಟೈಮಿಲ್ಲ, ಎತ್ಕ ನಡಿ ಈಗ. ಸರಿ ಸರಿ ಎತ್ಕಲ. ಓ ಓದ್ಕಲ ತಲೆ ಮ್ಯಾಕೆ ನೀನು ಓದ್ಕೋಬೇಕು, ನಾನು ಓದ್ಕೋಬೇಕಲ್ಲ. ಓಸಿ ಓರ್ಸ್ಲ ಮ್ಯಾಕೆ. ಇಡ್ಕಲ್ಲ ಇಡ್ಕಲ್ಲ, ಏನ್ಲ ಇಷ್ಟಪ್ಪ ಅವಳೆ, ಏನ್ಲ ಏನು ಎಣಬಾರ ಆಗೋಳಲ್ಲ. ಓದ್ಕೋ ಓದ್ಕೋ ಓದ್ಕಲ್ಲ ತಲೆ ಮ್ಯಾಗ ನಿಡ್ಲ.
ಅವ್ವೋ ಎಂತ ಕೆಲಸವ ಇದು? ಅಲ್ಲ ಜಯಲಕ್ಷ್ಮಿ ಹಿಂಗೆ ಹೊತ್ಕೊಂಡು ಹೋಗೋರಲ್ವ? ಇನ್ನೇನು ಮಗ, ಪಾಪ ಕರ್ಗಮ್ಮ ದೇವ್ರಂತ ಹೇಳು ಕಲ್ಲೆ. ಅಲ್ಲ ಎಂತ ಮನ ಹಾಳು ಮುಂಡೆ, ಓದ್ಕೊ ಹೋಲಿ ಸುಮ್ಕಿರು. ಓದ್ಕೊಂಡು ಹೋಗೋದು ಹೋಯ್ತಾರೆ, ಯಾವ್ದಾರು ಒಳಗೋ ಬಾವಿಗೋ ಎತ್ತಾಕ್ಬಿಟ್ರು ಸಾಕು ಆ ಮುಂಡೆಯ, ತೊಡಗಾಲ್ ಮುಂಡೆಯ. ಅಲ್ಲ ಯಾವನ್ನೇ ಕರ್ ಬುದ್ಧಿ ಕಲ್ತಿದ್ದಾಳು ಮಗ ಇವಳು. ಅಲ್ಲ ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆ ಏನು ಇವಳಿಗೆ ದ್ವೇಷ? ನಾವು ಏನು ಮಾಡಿದ್ದೇವೆ ಇವಳಿಗೆ? ಬಾಯಲ್ಲಿ ಮುನ್ನಾಕ ಇವಳನ್ನ. ಇವಳು ಬರ್ಬಾರ್ ಬಂದೋಗ, ಇವಳಿಗೆ ಯಾಕೆ ಕೊಟ್ಟೋಗ? ಅಲ್ಲ ಯಾವ ಥರ ಬುದ್ಧಿ ಕಲ್ತಾವಳು ನೋಡು. ಅಯ್ಯೋ ಸದ್ಯಕ್ಕನವ ಹೆಂಗೋ ನನ್ನ ಮಗಳು ಇದ್ದಾದಲ್ಲ, ಆದಷ್ಟು ಬೇಗನೆ ಮದುವೆ ಮಾಡಿ ಕಳ್ಸ್ಬಿಡ್ಬೇಕನವ. ಈ ಸರ್ ಬರೋಕಿಲ್ಲ, ಅವ್ರಿಗೆ ಹೆಂಗೆ ಗಾಳಿ ಬಿಡಿಸ್ಬೇಕು ಅಂತ ಗೊತ್ತು. ಸುಮ್ಕಿರ್ನೆ, ತಲೆಗೆಡ್ಸ್ಕೊಬೇಡ ಮಗ. ಇಳ್ಸಕ್ಕಾಯ್ತ ಸುಮ್ಕಿರು, ಸಮಯ ಸಂದರ್ಭ ಬರಲಿ. ಈ ಥರ ಮನೆ ಹಾಳು ಬುದ್ಧಿ ಕಲ್ತಿದ್ದೀರಲ್ಲ ಸರಿ ಅಂದ್ಬಿಟ್ಟು ಉಗ್ಯಾಕಾಯ್ತದೆ. ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡಿಯೇ ನೀನು? ಸರಿ ಬವ್ವ, ಒಳಗೆ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.